ಸರ್, ನಿಮ್ಮ ಮಗ ಅಪರಾಧಿ ಅಂತ ಸಿಎಂ ಅವ್ರಿಗೆ ಎಂಗೇಜ್ಮೆಂಟ್ ಮುಂಚೆನೋ ಆ ದಿನಾನೋ ಗೊತ್ತಿರೋ ಚಾನ್ಸಸ್ ಇದೆ. ಆದ್ರೂ ಅವರು ನಿಮ್ಮ ಮಗನ್ನ ಅಳಿಯನನ್ನಾಗಿ ಸ್ವೀಕಾರ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ಬೋದು?
ನನ್ನ ಮಗ ಅಪರಾಧಿ ಅಲ್ಲ ಅಂತ ನನ್ನ ಹಾಗೆ ಸಿಎಂ ಅವ್ರಿಗೂ ಗೊತ್ತಿದೆ. ಅವ್ರು ನಮ್ಮ ಮೇಲಿಟ್ಟಿರೋ ನಂಬಿಕೆಗೆ ನಾವು ಧನ್ಯರು. 13 ವರ್ಷದಿಂದ ಅವರು ಈ ಸ್ಟೇಟ್ಗೆ ಸಿಎಂ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಆನೆಸ್ಟಿ, ಸಿಂಪ್ಲಿಸಿಟಿ ಹಾಗೂ ಒಳ್ಳೆ ಯೋಚನೆಗಳು. ನನ್ನ ಮಗ ಕೂಡ ಬಹಳ ಆನೆಸ್ಟ್.
ಸರ್, ನಿಮ್ ಮಗ ಆನೆಸ್ಟ್ ಅಂತೀರಾ? ಮತ್ತೇನಕ್ಕೆ ಕಾನೂನು ಕಣ್ಣಿಂದ ತಪ್ಸ್ಕೊಂಡಿದ್ದಾನೆ?
ನನ್ನ ಮಗ ಏನೇ ಮಾಡಿದ್ರು ಅದಕ್ಕೊಂದು ಕಾರಣ ಇರುತ್ತೆ, ಅದು ಕರೆಕ್ಟ್ ಆಗೇ ಇರುತ್ತೆ.
ಹಲೋ.
ಹಾ ಮೀನಾಕ್ಷಿ, ನಾನು ಕಣೆ.
ಏನ್ರಿ?
ಆ ಕೇಬಲ್ ಟಿವಿ ಹುಡುಗರಿಗೆ ಕೇಬಲ್ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡ್ರಯ್ಯ ಅಂತ ಹೇಳಿದ್ದೆ, ಬಂದ್ ಮಾಡಿದ್ರಾ?
ಇಲ್ವಲ್ಲ, ಯಾಕೆ ಡಿಸ್ಕನೆಕ್ಟ್ ಮಾಡ್ಬೇಕು?
ಲೇ ಪೆದ್ದು, ಆ ಕ್ರಿಮಿನಲ್ಸ್ಗಳ ಸಹವಾಸ ಬೇಡ. ಪ್ರಶ್ನೆ ಮಾಡಿದ್ರೆ ಅಯೋಗ್ಯರಿಗೆ ಫೋನ್ ಮಾಡಿ ಹೇಳು. ಹಾ, ಕೇಬಲ್ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡಿ ಅಂತ. ನಾನು ಆಫೀಸ್ ಕೆಲಸ ಬ್ಯುಸಿ ಆಗಿದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ. ಹಾ.
ಹಲೋ,
ನಮ್ಮ ಯಜಮಾನ್ರು ಮುಂಜಾನೆನೆ ಕೇಬಲ್ ಟಿವಿ ಡಿಸ್ಕನೆಕ್ಟ್ ಮಾಡೋಕ್ ಹೇಳಿದ್ರಲ್ಲ, ನೀವ್ ಯಾಕೆ ಇನ್ನೂ ಕಟ್ ಮಾಡಿಲ್ಲ?
ಒಂದ್ ನಿಮಿಷ. ಏಯ್, ಆ ರಾಮಸ್ವಾಮಿ ಅಯ್ಯಂಗಾರ್ ಬೆಳಗ್ಗೆ ಬಂದು ಅವ್ರ ಮನೆ ಕೇಬಲ್ ಡಿಸ್ಕನೆಕ್ಟ್ ಮಾಡಿ ಅಂತ ಹೇಳಿದಾರಾ?
ಇಲ್ವಲ್ಲ, ಯಾಕೋ?
ಓಕೆ, ಈಗಲೇ ಬಂದ್ಬಿಟ್ಟು ನಿಮ್ಮನೆ ಕೇಬಲ್ ಡಿಸ್ಕನೆಕ್ಟ್ ಮಾಡ್ತೀವಿ.
ಆ ಗಣೇಶ್ ಮನೆಗೆ ಅಥವಾ ಕೇಬಲ್ ಟಿವಿ ರೂಮ್ಗೆ ಯಾವ್ದಾದ್ರು ಫೋನ್ ಕಾಲ್ಸ್ ಬಂತಾ?
ಕೇಬಲ್ ರೂಮ್ಗೆ ಒಂದು ಫೋನ್ ಬಂದಿತ್ತು sir. Same flat B22 apartment ಅವ್ರು ಫೋನ್ ಮಾಡಿ ನಮ್ಮ ಮನೆ ಕೇಬಲ್ನ ಡಿಸ್ಕನೆಕ್ಟ್ ಮಾಡಿ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ರು ಸರ್.
ಓಕೆ, ಆ ಗಣೇಶ್ ಫ್ರೆಂಡ್ಸ್ನ ಎಲ್ಲ ಕೇರ್ಫುಲ್ ಆಗಿ Watch ಮಾಡ್ತಾ ಇರಬೇಕು.
Okay sir.
Hello,
ನಾನು ಭಾಷಾ ಮಾತಾಡ್ತಿದ್ದೀನಿ.
ಯಾರ್ ಬೇಕು?
ನಮ್ ಜಾನ್ ಬಂದಿದ್ದಾನಲ್ಲ, ಅವನಿಗೆ ಸ್ವಲ್ಪ ಫೋನ್ ಕೊಡಿ.
ಹಲೋ, ನಿಮ್ಗೆ phone.
Hello.
Hello John.
Ganesh, ನೀನಾ?
ಏಯ್, ಎಕ್ಸೈಟ್ ಆಗ್ಬೇಡ, ನಾನು ಹೇಳೋದು ಮಾತ್ರ ಕೇಳು.
ಆಯ್ತು ಭಾಷಾ, ಬರ್ತೀನಿ.
ಯಾಕೋ ಜಾನ್, ಏನಾಯ್ತು? ಗಾಬರಿ ಆಗಿದ್ಯಾ?
ಗಣೇಶ ಸಿಕ್ತ ಕಣ್ರೋ.
ಹೌದಾ?
ಎಲ್ಲಿ ಸಿಕ್ಕಿದ್ನ?
ಅಯ್ಯಂಗಾರ್ ಮನೆ ಫೋನಲ್ಲಿ.
ಹೌದೇನೋ? ಎಲ್ಲಿದಾನೋ, ಹೇಗಿದಾನಂತು?
ಇವತ್ತು ರಾತ್ರಿ 9 ಗಂಟೆಗೆ ನಾವು ರೂಮ್ ಬಿಡ್ಬೇಕು. ಪೊಲೀಸ್ನವರು ನಮ್ಮನ್ನು ಫಾಲೋ ಮಾಡೇ ಮಾಡ್ತಾರೆ. ಅವ್ರ ಕಣ್ಣು ತಪ್ಪಿಸಿ ಹೇಗಾದ್ರೂ ಮಾಡಿ ನಾವು ಗಣೇಶನ್ನ ಮೀಟ್ ಮಾಡೇ ಮಾಡ್ತೀವಿ.
ಏಯ್ ನಿಲ್ಸೋ. ಓಯ್, ಹಿಂದೆ ಫಾಲೋ ಆಗ್ತಾರೋ ಜಿಪ್ಸಿಲಿ ಮಫ್ತಿ ಪೊಲೀಸ್ ಅನ್ಸುತ್ತೋ? ನೀವಿಬ್ರು ಹಂಗೋಗ್ರಿ, ನಾ ಇಬ್ರು ಹೋಗ್ತೀವಿ. ಅನ್ಕೊಂಡ್ರೋ ಜಾಗದಲ್ಲಿ ಸೇರೋಣ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ಏನಿದು ಒಳ್ಳೆ ವಿಚಿತ್ರವಾಗಿದೆಯಲ್ಲ.
ಬಾರ್ ಮುಂದೆ ಗಾಡಿ ನಿಲ್ಲಿಸಿ ಇಬ್ರು ಒಳಗೋದ್ರು, ಇಬ್ರು ಹೊರಗೋದ್ರು. ಯಾರು ಫಾಲೋ ಮಾಡೋದೀಗ?
ಆ ಕಡೆ ಹೋದ್ರನ್ನ ನೀನ್ ಫಾಲೋ ಮಾಡು, ಒಳಗಡೆ ಇರೋರ್ನ ನಾನು ಫಾಲೋ ಮಾಡ್ತೀನಿ.
ಗಣೇಶ, ಗಣೇಶ, ಗಣೇಶ.
ಇದುವರೆಗೂ ಪೊಲೀಸವರು ನಿಮ್ಮ ಹತ್ರ ಎಂಕ್ವೈರಿ ಮಾಡಿಲ್ಲ ಅಂತ ಕೇರ್ಲೆಸ್ ಆಗಿರಬೇಡಿ. ಬಿ ಕೇರ್ಫುಲ್, ಹುಷಾರಾಗಿರಿ.
ನೀನು ಈ ಮನೇಲಿ ಇರೋದಕ್ಕೆ ಮ್ಯಾಜಿಸ್ಟ್ರೇಟ್ ಏನಾದರೂ ಹೆಲ್ಪ್ ಮಾಡಿದ್ರಾ?
ಏನು?
ಅದೇ ಜಡ್ಜ್ ಏನಾದರೂ?
ಗಣೇಶ, ಎಷ್ಟು ದಿನ ಅಂತ ಈ ಮನೇಲಿ ನೀನು ತಲೆ ಮರ್ಸ್ಕೊಂಡಿರ್ಬೇಕು ಅನ್ಕೊಂಡಿದ್ಯಾ?
ಆ ಕ್ರಿಮಿನಲ್ಸ್ನ ಕಣ್ಣು ಹಿಡಿಯೋವರೆಗೂ.
ಹೌದು ಗಣೇಶ, ಹ್ಯಾಗ್ ಹುಡುಕ್ ಕಂಡಿಡಿತೀಯಾ?
ಎಲ್ಲ ಕ್ರಿಮಿನಲ್ಸು ಅವರೇ ಏನಾದ್ರೂ ಕ್ಲೂ ಕೊಟ್ಟು ಸಿಗಾಕೊಳ್ಳೋ ಥರ ಇವನೂ ಸಿಗಾಕೊಳ್ತಾನೆ.
ಗಣೇಶ, ಮ್ಯಾಜಿಸ್ಟ್ರೇಟ್ ಇಲ್ದಿರೋ ಈ 15 ದಿವಸದಲ್ಲಿ ಅವ್ನು ನಮ್ಮ ಕೈ ಸಿಕ್ಕಿದ್ರು ಓಕೆ, ಇಲ್ಲ ಅಂದ್ರೆ ಇಲ್ಲಿ ಉಳ್ಕೊಳ್ಳೋದು ಕಷ್ಟ ಆಗುತ್ತಲ್ಲ, ಏನ್ ಮಾಡೋದು?
15 ಡೇಸ್ ಬೇಕಾಗಿಲ್ಲ, 15 ಅವರ್ಸ್ ಸಾಕು. ಬೈ the by, ಇದು ಮೆಜಿಸ್ಟ್ರೇಟ್ ಸೆಲ್ಲು. ಬೆಡ್ರೂಮಲ್ಲಿತ್ತು, ನನ್ನ ಕೈಗೆ ಸಿಕ್ತು. ಇದು ನಿಮ್ಮ ಹತ್ರ ಇರಲಿ, ವರ್ಕ್ ಮಾಡ್ತಾ ಇದೆ. ಆಮೇಲೆ ಇಲ್ಲಿಂದ ಫೋನ್ ಬಂದ್ರೆ ಮಾತ್ರ ಅಟೆಂಡ್ ಮಾಡಿ. ನಂಬರ್ ಬರ್ಕೊಳ್ಳಿ,
ಬರ್ಕೊಳ್ಳೋ.
3424205 205
3424
205 ಬರ್ಕೊಳ್ಳೋ.
ಬರ್ಕೊಳ್ಳಪ್ಪ. 3424205. ಆಮೇಲೆ ನಾನು ಇಲ್ಲಿರೋ ವಿಷಯ ನಿಮ್ಮನ್ನ ಬಿಟ್ಟು ಅಪ್ಪ, ಅಮ್ಮ, ತಂಗಿ ಬೇರೆ ಯಾರಿಗೂ ಗೊತ್ತಾಗಬಾರ್ದು.
ಆಯ್ತು ಆಯ್ತು,
ಬಿ ಕೇರ್ಫುಲ್.
ಓಕೆ.
ಟೈಮ್ ಆಯ್ತು, ಹೊರಡಿ. ಆ ನಂಬರ್ ಜ್ಞಾಪಕ ಇದೆಯಲ್ಲ?
ಓಕೆ ಗಣೇಶ, ಹುಷಾರು ಗಣೇಶ.
ಓಕೆ.
ಅವನ್ ಎಲ್ಲೇ ಇದ್ರು ಅವನ ಹಿಡ್ದು ಕಟ್ಕಡೆಗೆ ನಿಲ್ಸ್ಬೇಕು. ಆ CM ಅಳಿಯನ್ಗೆ ಸೆಂಟ್ರಲ್ ಜೈಲೇ ಅತ್ತೆ ಮನೆ ಆಗ್ಬೇಕು.
ಏ ಕೋತಿ, ಅವನ್ ಮಲಗಿದಾನೆ ಕಣೆ, ನೀನೇನ್ ಮಾಡ್ತಿದ್ಯಾ ಇಲ್ಲಿ?
ಅಣ್ಣಂಗೆ ಮೀಸೆ ಇಲ್ದಿದ್ರೆ ಹೇಗ್ ಕಾಣ್ತಾನೆ ಅಂತ ನೋಡ್ತಿದ್ದೀನಮ್ಮ.
ಅವನಿಗೆ ಮೀಸೆ ಇದ್ರು ಇಲ್ದಿದ್ರು ತುಂಬಾ ಸುಂದರವಾಗಿ ಕಾಣ್ತಾನೆ. ಅವನು ನನ್ ಮಗ ಕಣೆ.
ಮೀಸೆ ಇದ್ರೇನೆ ನನ್ನ ಮಗ ಸಿಂಹದ ಕಾಣೋದು.
ಸುಮ್ನೆ ಯಾಕ್ ಡೌಟು? ಹೇಗೂ ಅಣ್ಣ ಮಲಗಿದಾನೆ, ಮೀಸೆ ತೆಗ್ಬಿಟ್ಟೆ ನೋಡೋಣ.
ಅಯ್ಯೋ
ಹೋಗಮ್ಮ, ನನಗೆ ಡ್ರೆಸ್ ಏನೋ ಇಷ್ಟ ಆಗ್ಲಿಲ್ಲ.
ಅಣ್ಣ ಚೆನ್ನಾಗಿದೆ ಅಂತ ಹೇಳೋಣ. ನಿಂಗೆ ಡ್ರೆಸ್ ತರಕೋಸ್ಕರ ಬೆಂಗಳೂರೆಲ್ಲ ಸೈಟ್ ಸೀಯಿಂಗ್ ಮಾಡಿದಾಯ್ತು, ಕಾಲ್ ನೋಯ್ತಾ ಇದೆ ಅಣ್ಣ.
ಏಯ್, ಅದು ಅವನಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ನೋ ಇಲ್ವೋ? ತಗೊಂಡು ಹೋಗಿ ಬದಲಾಯಿಸಿ ತಗೊಂಬನ್ನಿ.
ನಡಿಯಮ್ಮ, ಇವನಿಗೆ ಈ ಬಟ್ಟೆ ಇಷ್ಟ ಆಗಲ್ಲ. ಗೋಣಿ ಚೀಲ ತಗೊಂಡು ಬಟ್ಟೆ ಹೊಲ್ಸಿ ತಗೊಂಡ್ ಬಂದ್ ಕೊಡೋಣ.
ಅಪ್ಪ, ನನಗೆ ಆ ಡ್ರೆಸ್ ಚೆನ್ನಾಗಿರುತ್ತಾ?
ಗೋಣಿ ಚೀಲ ಬೆಸ್ಟ್.
ಸುಮ್ಮನೆ ಸ್ವಲ್ಪ.
ಅಮ್ಮ ಹಾಕಮ್ಮ.
ಅಣ್ಣ ಸುಮ್ಮನೆ ಇರೋಣ.
ಗಣೇಶನಿಗೆ ಆನೆ ಮುಖ, ನಮ್ಮ ಗಣೇಶನಿಗೆ ಎಣ್ಣೆ ಮುಖ.
ಓ ಚಪ್ಪರ್, ಓ ಜಪ್ಪರ್, ನೀನ್ ಊರೆಲ್ಲ ಸುತ್ತಾ ಇರ್ತೀಯ, ಎಲ್ಲಾದ್ರ ಗಣೇಶ ಸಿಕ್ಕಿಂದನಯ್ಯ? ಯೋ, ನಂಗೆ ತಿಳ್ಸಯ್ಯ, ನಂಗೆ ಪ್ರಮೋಷನ್ ಸಿಗುತ್ತೆ. ಎಷ್ಟ್ ದಿನ ಅಂತ ಎಳೆ ಸೆಂಟ್ರಲ್ ಜೈಲಲ್ಲಿ ಸೆಂಟ್ರಿ ಆಗಿರ್ಲಯ್ಯ, ತಿಳ್ಸಯ್ಯ ಪ್ಲೀಸ್.
ಖಂಡಿತವಾಗ್ಲೂ ತಿಳಿಸ್ತೀನಿ. ಬೀಡಿ ಕೊಡ್ತೀಯಾ?
ಬೀಡಿ ಇರೋದು ಒಂದೇ ಕಣಯ್ಯ.
ಹ್ಮ್.
ಮರಿಬೇಡ ಕಣಯ್ಯ, ಗಣೇಶನ ಪ್ರಮೋಷನ್ ಪ್ಲೀಸ್ ಕಣಯ್ಯ.